Hi friends, welcome to A V R Times. ಮೊದಲ ಪ್ರಶ್ನೆ, ಕಾಗೆಗಳ ಗುಂಪನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ ಎ ಒಂದು ಪ್ಯಾಕ್, ಬಿ ಒಂದು ಹಿಂಡು, ಸಿ ಒಂದು ಕೊಲೆ, ಡಿ ಒಂದು ಹಸು. ಸರಿಯಾದ ಉತ್ತರ ಆಪ್ಷನ್ ಸಿ ಒಂದು ಕೊಲೆ. ಭೂಮಿಯ ವಾತಾವರಣದಲ್ಲಿ ಕಂಡುಬರುವ ಪ್ರಾಥಮಿಕ ಅನಿಲ ಯಾವುದು? ಆಪ್ಷನ್ ಎ ಆಮ್ಲಜನಕ, B argon, C carbon dioxide, D nitrogen. ಸರಿಯಾದ ಉತ್ತರ ಆಪ್ಷನ್ ಡಿ ನೈಟ್ರೋಜನ್. ಅರ್ಜೆಂಟೈನಾದಲ್ಲಿ ಯಾವ ಭಾಷೆ ಮಾತನಾಡುತ್ತಾರೆ? Option A English, B Portuguese, C Spanish, D French. ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಪ್ಯಾನಿಷ್. ಜಗತ್ತಿನ ಅತಿದೊಡ್ಡ ಪ್ರಾಣಿ ಯಾವುದು? ಆಪ್ಷನ್ ಎ ಆಫ್ರಿಕನ್ ಆನೆ, ಬಿ ನೀಲಿ ತಿಮಿಂಗಲ, ಸಿ ಉಪ್ಪು ನೀರಿನ ಮೊಸಳೆ, ಡಿ ಬಿಳಿ ಗೆಂಡಾಮೃಗ. ಸರಿಯಾದ ಉತ್ತರ ಆಪ್ಷನ್ ಬಿ ನೀಲಿ ತಿಮಿಂಗಲ. ಪ್ರಪಂಚದ ಅತಿದೊಡ್ಡ ಮರುಭೂಮಿ ಯಾವುದು? ಆಪ್ಷನ್ ಎ ಮೊಜಾವೆ, ಬಿ ಸೈಬೀರಿಯನ್ ಮರುಭೂಮಿ, ಸಿ ಸಹರಾ ಮರುಭೂಮಿ, ಡಿ ಅಂಟಾರ್ಕ್ಟಿಕ್ ಮರುಭೂಮಿ. ಸರಿಯಾದ ಉತ್ತರ ಆಪ್ಷನ್ ಡಿ ಅಂಟಾರ್ಕ್ಟಿಕ್ ಮರುಭೂಮಿ. ನಾಲ್ಕು ಋತುಗಳನ್ನು ರಚಿಸಿದವರು ಯಾರು? Option A Beethoven, B Mozart, C Vivaldi, D Handel. ಸರಿಯಾದ ಉತ್ತರ ಆಪ್ಷನ್ ಸಿ ವಿವಾಲ್ಡಿ. ಚೀನಾದ ಧ್ವಜದಲ್ಲಿ ಎಷ್ಟು ನಕ್ಷತ್ರಗಳಿವೆ? ಆಪ್ಷನ್ ಎ ಒಂದು, ಬಿ ಮೂರು, ಸಿ ಐದು, ಡಿ ಏಳು.
ಸರಿಯಾದ ಉತ್ತರ ಆಪ್ಷನ್ ಸಿ ಐದು. ಜೇಡವು ಸಾಮಾನ್ಯವಾಗಿ ಎಷ್ಟು ಕಾಲುಗಳನ್ನು ಹೊಂದಿರುತ್ತದೆ? ಆಪ್ಷನ್ ಎ ನಾಲ್ಕು, ಬಿ ಆರು, ಸಿ ಎಂಟು, ಡಿ ಹತ್ತು. ಸರಿಯಾದ ಉತ್ತರ ಆಪ್ಷನ್ ಸಿ ಎಂಟು. ಚಾಕೊಲೇಟ್ನಲ್ಲಿರುವ ಮುಖ್ಯ ಅಂಶ ಯಾವುದು? ಆಪ್ಷನ್ ಎ ಸಕ್ಕರೆ, ಬಿ ಹಾಲು, ಸಿ ಕೋಕೋ ಬೀನ್ಸ್, ಡಿ ಗೋಧಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕೋಕೋ ಬೀನ್ಸ್. ಸಿಂಧೂ ಕಣಿವೆಯ ನಾಗರಿಕತೆಯ ಜನರಿಗೆ ಈ ಕೆಳಗಿನ ಯಾವ ಪ್ರಾಣಿಗಳು ತಿಳಿದಿರಲಿಲ್ಲ? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಕುದುರೆ, option C bull, option D ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಕುದುರೆ. ಈ ಕೆಳಗಿನ ಯಾವ ಆಹಾರ ಗುಂಪುಗಳು ಕ್ಯಾರೋಟಿನಾಯ್ಡ್ಗಳ ಮುಖ್ಯ ಮೂಲವಾಗಿದೆ? ಆಪ್ಷನ್ ಎ ಕೊಬ್ಬುಗಳು ಮತ್ತು ಸಕ್ಕರೆಗಳು, ಬಿ ಹಣ್ಣುಗಳು ಮತ್ತು ತರಕಾರಿಗಳು, ಸಿ ಹಾಲು ಮತ್ತು ಮಾಂಸ ಉತ್ಪನ್ನಗಳು, ಡಿ ಧಾನ್ಯಗಳು ಮತ್ತು ಅವುಗಳ ಉತ್ಪನ್ನಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಹಣ್ಣುಗಳು ಮತ್ತು ತರಕಾರಿಗಳು. ಮಾನವ ಬಳಕೆಗಾಗಿ ಅನುಮೋದಿಸಲಾದ ಮೊದಲ ವಾಣಿಜ್ಯಿಕವಾಗಿ ಬೆಳೆದ ತಳೀಯವಾಗಿ ವಿನ್ಯಾಸಗೊಳಿಸಿದ ಆಹಾರ ಬೆಳೆ ಯಾವುದು? Option A soybean, option B tomato, option C ಅಕ್ಕಿ, ಆಪ್ಷನ್ ಡಿ ಬದನೆ. ಸರಿಯಾದ ಉತ್ತರ ಆಪ್ಷನ್ ಬಿ ಟೊಮೆಟೊ. ವಿಶ್ವ ಪ್ರಸಿದ್ಧ ಆಟೋಮೊಬೈಲ್ ತಯಾರಿಕಾ ಕಂಪನಿ ಜನರಲ್ ಮೋಟಾರ್ಸ್ನ ಪ್ರಧಾನ ಕಚೇರಿ ಯಾವ ನಗರದಲ್ಲಿದೆ? Option A New York, option B Pittsburgh, option C Detroit, option D Boston. ಸರಿಯಾದ ಉತ್ತರ ಆಪ್ಷನ್ ಸಿ ಡೆಟ್ರಾಯಿಟ್. ಕೆಳಗಿನ ಯಾವ ಎರಡು ಬಂದರುಗಳು ಉತ್ತರ ಪೆಸಿಫಿಕ್ ಸಾಗರ ಮಾರ್ಗದೊಂದಿಗೆ ಸಂಪರ್ಕವನ್ನು ಹೊಂದಿವೆ? ಆಪ್ಷನ್ ಎ ಹ್ಯಾಲಿಫಾಕ್ಸ್ ಮತ್ತು ಲಂಡನ್, ಆಪ್ಷನ್ ಬಿ ಮಾಂಟೆವಿಡಿಯೋ ಮತ್ತು Lisbon, option C San Francisco ಮತ್ತು ಕೋಬ್, ಆಪ್ಷನ್ ಡಿ ನ್ಯೂಯಾರ್ಕ್ ಮತ್ತು ಲುವಾಂಡಾ.
ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಯಾನ್ ಫ್ರಾನ್ಸಿಸ್ಕೋ ಮತ್ತು ಕೋಬ್. ಚಂಪಾರಣ್ಯ ಸತ್ಯಾಗ್ರಹದ ಸಮಯದಲ್ಲಿ ಈ ಕೆಳಗಿನವರಲ್ಲಿ ಯಾರು ಮಹಾತ್ಮ ಗಾಂಧೀಜಿಯವರೊಂದಿಗೆ ಸಂಬಂಧವನ್ನು ಹೊಂದಿರಲಿಲ್ಲ? Option A Sachchidananda Sinha, option B J B Kripalani, option C Rajkumar Shukla, option D Rajendra Prasad. ಸರಿಯಾದ ಉತ್ತರ ಆಪ್ಷನ್ ಎ ಸಚ್ಚಿದಾನಂದ ಸಿನ್ಹಾ. ಟೈಟಾನಿಕ್ ಅವಶೇಷಗಳಿಗೆ ನೀರೊಳಗಿನ ಪ್ರಯಾಣದ ಸಮಯದಲ್ಲಿ ಸ್ಫೋಟಗೊಂಡ ಆಳವಾದ ಸಮುದ್ರದ ಸಬ್ಮರ್ಸಿಬಲ್ನ ಹೆಸರೇನು? Option A Falcon, option B Trident, option C Titan, option D Alvin. ಸರಿಯಾದ ಉತ್ತರ ಆಪ್ಷನ್ ಸಿ ಟೈಟಾನ್. ಈ ಕೆಳಗಿನವರಲ್ಲಿ ಯಾರನ್ನು ಚುನಾವಣಾ ಆಯೋಗದ ರಾಷ್ಟ್ರೀಯ ಮತದಾರರ ಜಾಗೃತಿ ರಾಯಭಾರಿ ಎಂದು ಹೆಸರಿಸಲಾಗಿದೆ? Option A Sachin Tendulkar, option B Virat Kohli, option C Neeraj Chopra, option D Alia Bhatt. ಸರಿಯಾದ ಉತ್ತರ ಆಪ್ಷನ್ ಎ ಸಚಿನ್ ತೆಂಡೂಲ್ಕರ್. ಕೆಳಗಿನವುಗಳಲ್ಲಿ ಯಾವುದು ಕಲುಷಿತ ಪ್ರದೇಶಗಳಲ್ಲಿ ಬೆಳೆಯುವುದಿಲ್ಲ? Option A Pseudomonas, option B ಪಾಚಿ, ಆಪ್ಷನ್ ಸಿ ಕಲ್ಲು ಹೂವು, ಆಪ್ಷನ್ ಡಿ ಜಿಮ್ನೋಸ್ಪರ್ಮ್ಸ್. ಸರಿಯಾದ ಉತ್ತರ ಆಪ್ಷನ್ ಸಿ ಕಲ್ಲು ಹೂವು. ಕೆಳಗಿನ ಯಾವ ರೋಗವು ಬ್ಯಾಕ್ಟೀರಿಯಾದ ಕಾಯಿಲೆ ಅಲ್ಲ? Option A diphtheria, option B plague, option C pneumonia, option D dengue. ಸರಿಯಾದ ಉತ್ತರ ಆಪ್ಷನ್ ಡಿ ಡೆಂಗ್ಯೂ. ಕೆಳಗಿನವುಗಳಲ್ಲಿ ಯಾವುದು ಹಣಕಾಸು ನೀತಿಯ ಸಾಧನವಲ್ಲ? ಆಪ್ಷನ್ ಎ ಸಾರ್ವಜನಿಕ ವೆಚ್ಚ, ಆಪ್ಷನ್ ಬಿ ಬಡ್ಡಿ ದರ, ಆಪ್ಷನ್ ಸಿ ಕೊರತೆ ಹಣಕಾಸು, ಆಪ್ಷನ್ ಡಿ ತೆರಿಗೆ. ಸರಿಯಾದ ಉತ್ತರ ಆಪ್ಷನ್ ಬಿ ಬಡ್ಡಿ ದರ.